ಸರ್, ಗಂಭೀರ ಕಾಯಿಲೆಗಳಿಗೆ ಈ T E M ಹೇಗೆ ಉಪಯೋಗ ಆಗುತ್ತಾ ಇಲ್ವಾ, ನಿಮ್ಮ ಅಭಿಪ್ರಾಯ?
ಉಪಯೋಗ ಖಂಡಿತ ಆಗುತ್ತೆ ಸರ್. ಯಾಕೆಂದ್ರೆ ನಾನು ಹೇಳಿದಂಗೆ ಈಗ ಒಂದು ಆಯುರ್ವೇದ ಆಗ್ಲಿ ಅಲೋಪತಿ ಆಗ್ಲಿ ಅವ್ರವ್ರ ಪದ್ಧತಿಯಲ್ಲಿ ಅವ್ರು ಮಾಡ್ತಾರೆ, ಯಾವ್ದು ತಪ್ಪು ಅಂತ ಹೇಳಲ್ಲ. ಅವ್ರು ಯಾವ್ದು ಕಲ್ತಿರ್ತಾರೆ ಅದನ್ನ ಮಾಡಿರ್ತಾರೆ. ಬಟ್ ಇಲ್ಲಿ ನಮಗೆ ಗಂಭೀರ ಕಾಯಿಲೆಗಳಲ್ಲಿ ಯಾವುದೇ ಔಷಧಗಳನ್ನು ತೆಗೆದುಕೊಳ್ಳದೆ, ಅಡ್ಡ ಪರಿಣಾಮ ಇಲ್ಲದೆ, ಅತಿ ಸರಳವಾಗಿ, ಸುಲಭವಾಗಿ, ಸುರಕ್ಷಿತವಾಗಿ ನಾವು ಕಾಯಿಲೆಗಳನ್ನು ಗುಣಪಡಿಸಬಹುದು. ಆನಂತರ ರೋಗಿಗಳಿಗೆ ಆರ್ಥಿಕವಾಗಿ ತುಂಬಾನೇ ಸಹಾಯ ಆಗುತ್ತೆ.
ಹ್ಮ್.
ದೀರ್ಘಕಾಲ ರೋಗಗಳಲ್ಲಿ ಈಗ ಅಲೋಪತಿಯಲ್ಲಿ ಅನಿವಾರ್ಯ ಅವ್ರು ಕಲ್ತಿರೋ ಪದ್ಧತಿಯಲ್ಲಿ ಅವ್ರು ಟ್ರೀಟ್ ಮಾಡ್ತಾರೆ, ಅವ್ರದ್ದು ತಪ್ಪು ಅಂತ ಹೇಳೋದಿಲ್ಲ. ಅವರು ಮೆಡಿಸಿನ್ಸ್ ಕೊಟ್ಟೆ ಕೊಡ್ತಾರೆ, ಅದನ್ನ ಅವರು ಪೇಷಂಟ್ಸ್ ತಗೊಳ್ಳೇಬೇಕಾಗತ್ತೆ ಅನಿವಾರ್ಯ ಅಲ್ಲಿ. ಸೊ ಕೆಲವರಿಗೆ ಆರ್ಥಿಕವಾಗಿ ಸದೃಢವಾಗಿರ್ತಾರೆ, ಅವ್ರಿಗೇನು ವ್ಯತ್ಯಾಸ ಅನ್ಸೋದಿಲ್ಲ ತಗೊಳೋದ್ರಲ್ಲಿ.
ಹೌದು.
ಬಟ್ ಕೆಲವರು ಆರ್ಥಿಕವಾಗಿ ಸದೃಢ, ಸೊ ಅವರಿಗೆ ಬರ್ಡನ್ ಆಗುತ್ತೆ. ನಾನೇ ಎಷ್ಟೋ ಸರಿ ನೋಡಿದೀನಿ, ಹೆಂಗೆ ಇವರು ಪರ್ಚೇಸ್ ಮಾಡ್ತಾರೆ, ಹೆಂಗೆ ಇವರು ಜೀವನ ಮಾಡ್ತಾರೆ ಅನ್ಸ್ಬಿಡುತ್ತೆ ಕೆಲವು ಸರಿ. ಯಾಕೆಂದ್ರೆ ತಿಂಗಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಮೆಡಿಸಿನ್ ಹೋಗುತ್ತೆ ಅಂದ್ರೆ ನನಗೆ ಯೋಚನೆ ಬರುತ್ತೆ, ಹೆಂಗೆ ಇವ್ರು ದುಡಿಮೆ ಮಾಡೋದೇ ಅಷ್ಟ್ ಮಾಡೋಲ್ಲ. ಆ ಸಂದರ್ಭದಲ್ಲಿ ನನಗೂ ಅನ್ಸಿತ್ತು ಏನ್ ಮಾಡ್ಬೋದು ಇದಕ್ಕೆ ಅಂದ್ರೆ ನನಗೆ ಪರಿಹಾರನೇ ಸಿಕ್ಕಿದ್ದಿಲ್ಲ. ಕೆಲವರಿಗೆ ಯೋಗ ಪ್ರಾಣಾಯಾಮ ಹೇಳ್ತಿದ್ದೆ, ಬಟ್ ಎಲ್ಲದಕ್ಕೂ ಅದು ಉಪಯೋಗ ಆಗ್ತಿದ್ದಿಲ್ಲ. ಯೋಗ ಪ್ರಾಣಾಯಾಮಗಳು ಕೆಲವೊಂದು ಉಪಯೋಗ ಆಗ್ತಿತ್ತು, ಕೆಲವೊಮ್ಮೆ ಆಗ್ತಿದ್ದಿಲ್ಲ.